ರಾಜ್ಯದ ಕಾಂಗ್ರೆಸ್ ಸರ್ಕಾರ ಜಾರಿಗೆ ತರಲು ಮುಂದಾಗಿರುವ ದ್ವೇಷ ಭಾಷಣ ವಿರೋಧಿ ಮಸೂದೆಯು ವಿರೋಧ ಪಕ್ಷಗಳ ಮತ್ತು ಪತ್ರಕರ್ತರ ಧ್ವನಿಯನ್ನು ಹತ್ತಿಕ್ಕುವ ಒಂದು ವ್ಯವಸ್ಥಿತ ಪಿತೂರಿಯಾಗಿದೆ ಎಂದು ಮಂಗಳೂರು ಉತ್ತರ ವಿಧಾನಸಭಾ ಕ್ಷೇತ್ರದ ಶಾಸಕ ಡಾ ಭರತ್ ಶೆಟ್ಟಿ ವೈ ಅವರು ತೀವ್ರವಾಗಿ ಕಿಡಿಕಾರಿದ್ದಾರೆ. ಮಂಗಳೂರು ಉತ್ತರ ಕ್ಷೇತ್ರದ ವತಿಯಿಂದ ಹಮ್ಮಿಕೊಳ್ಳಲಾಗಿದ್ದ ಬೃಹತ್ ಪ್ರತಿಭಟನಾ ಸಭೆಯನ್ನು ಉದ್ದೇಶಿಸಿ ಮಾತನಾಡಿದ ಅವರು, ಸರ್ಕಾರದ ಈ ನಡೆ ಪ್ರಜಾಪ್ರಭುತ್ವದ ಮೌಲ್ಯಗಳಿಗೆ ಧಕ್ಕೆ ತರುತ್ತಿದೆ ಎಂದು ಆಕ್ರೋಶ ಹೊರಹಾಕಿದರು. ಸದನದಲ್ಲಿ ಯಾವುದೇ ಸುದೀರ್ಘ ಚರ್ಚೆ ಅಥವಾ ವಿರೋಧ ಪಕ್ಷಗಳ ಅಭಿಪ್ರಾಯಕ್ಕೆ ಮನ್ನಣೆ ನೀಡದೆ ಏಕಾಏಕಿ ಈ ಮಸೂದೆಯನ್ನು ಅನುಮೋದಿಸಿರುವುದು ಸರ್ಕಾರದ ಸರ್ವಾಧಿಕಾರಿ ಧೋರಣೆಯನ್ನು ಎತ್ತಿ ತೋರಿಸುತ್ತದೆ. ಈ ಕಾಯ್ದೆಯು ಕೇವಲ ದ್ವೇಷ ಭಾಷಣ ತಡೆಯುವುದಕ್ಕೆ ಸೀಮಿತವಾಗಿಲ್ಲ, ಬದಲಾಗಿ ಸರ್ಕಾರದ ವೈಫಲ್ಯಗಳನ್ನು ಎತ್ತಿ ತೋರಿಸುವ ಪತ್ರಕರ್ತರು ಮತ್ತು ಸಾಮಾಜಿಕ ಜಾಲತಾಣದ ಬಳಕೆದಾರರನ್ನು ಗುರಿಯಾಗಿಸಲು ರೂಪಿಸಲಾಗಿದೆ. ಇದು ಅಭಿವ್ಯಕ್ತಿ ಸ್ವಾತಂತ್ರ್ಯದ ಮೇಲೆ ನಡೆಸುತ್ತಿರುವ ನೇರ ದಾಳಿ ಎಂದು ಅವರು ವಾಗ್ದಾಳಿ ನಡೆಸಿದರು.
ಸ್ವಾತಂತ್ರ್ಯವನ್ನು ಕಸಿಯುತ್ತಿರುವಂತಹ ಈ ಒಂದು ಕಾಂಗ್ರೆಸ್ ಸರ್ಕಾರದ ಹಿನ್ನೆಲೆಯನ್ನು ಗಮನಿಸಿದಾಗ ಖಂಡಿತವಾಗಿಯೂ ಇಂದಿರಾ ಗಾಂಧಿ ಕಾಲಘಟ್ಟದ ತುರ್ತು ಪರಿಸ್ಥಿತಿಯ ದಿನಗಳು ಇಂದು ಗೋಚರವಾಗ್ತಿದೆ. ಹಾಗಾಗಿ ಈ ಒಂದು ಸುರತ್ಕಲ್ ಜಂಕ್ಷನ್ ನಲ್ಲಿ ನಡೆದಂತಹ ಈ ಒಂದು ಪ್ರತಿಭಟನೆಯ
ನೀವು ನೋಡಿ, ಓದಿ ನೋಡಿ ಅದನ್ನು ಒಂದ್ಸತಿ. ನೀವು ಆಕ್ಟ್ ಅನ್ನು ಓದಿ ನೋಡಿ. ನನ್ನ ಕಾರಲ್ಲಿ ನನ್ನ ಕಾಪಿಯನ್ನು ಇಟ್ಕೊಂಡಿದ್ದೇನೆ. ಯಾವುದೇ ಸಂಘ ಸಂಸ್ಥೆಯ ಒಬ್ಬ ವ್ಯಕ್ತಿ, ಸಂಘಟನೆಯ ಸಂಘದ ಮುಖ್ಯಸ್ಥರು ಯಾರಿದ್ದಾರೆ ಅವರೆಲ್ಲರ ಮೇಲೆ ಸಹ ಕೇಸ್ ಆಗ್ತದೆ. ಸಂಘದ ಮುಖ್ಯಸ್ಥರು ಇರ್ಬೋದು, ಹಿರಿಯರು ಇರ್ಬೋದು, ಅದರಲ್ಲಿ ಇರುವುದಿಲ್ಲ, ಅವ್ರಿಗೆ ಗೊತ್ತೇ ಇರುವುದಿಲ್ಲ. ಆಗ ಅವನು ಏನು ಅಂತ ಜವಾಬ್ದಾರಿ ಯಾರ ಮೇಲೆ ಇರ್ತದೆ? ಪೊಲೀಸರಿಗಾಗಿಲ್ಲ. ಪೊಲೀಸರು ಇನ್ವೆಸ್ಟಿಗೇಷನ್ ಮಾಡ್ಬೇಕಾದಂತ ಅವಶ್ಯಕತೆನೇ ಇಲ್ಲ. ಸುಮ್ಮನೆ ಬಂದು ಬಾಬಣ್ಣನ ಮೇಲೆ ಕೇಸ್ ಹಾಕ್ತಾರೆ, ಇವ್ರ ಮೇಲೆ ಕೇಸ್ ಹಾಕ್ತಾರೆ. ಅವರು ನಿರಪರಾಧಿ ಅಂತ ದುರುಪಯೋಗ ಮಾಡಲಿಕ್ಕೆ ಎಲ್ಲ ಅವಕಾಶವನ್ನ ಈ ಕಾನೂನಲ್ಲಿ ಕಾಂಗ್ರೆಸ್ ಸರ್ಕಾರ ಈ ಕಾನೂನಲ್ಲಿ ಮಾಡಿಕೊಟ್ಟಿದೆ. ಅದಕ್ಕಾಗಿ ನಾವು ಇವತ್ತು ರಸ್ತೆಗಿಳಿದು ಈ ಪ್ರತಿಭಟನೆಯನ್ನ ಮಾಡ್ತಾ ಇದ್ದೇವೆ. ಆಯ್ತಪ್ಪ, ಖಾಲಿ ವಿರೋಧ ಪಕ್ಷದವರಿಗೆ ಮಾತ್ರ ಇದು ಅಂತ ಹೇಳಿದ್ರೆ ಇವರ ಸ್ಕೀಮ್ ಅಂದ್ರೆ ಇಲ್ಲೇ ನಿಲ್ಲುವುದಿಲ್ಲ. ಯಾರೇ ಒಬ್ಬ ಪತ್ರಕರ್ತ ಒಂದು ದೊಡ್ಡ ಸ್ಕ್ಯಾಮ್ ಅನ್ನ ಹಿಡಿತಾನೆ, ನೀವು ನೋಡಿ ಬೇಕಾದ್ರೆ ಕರ್ನಾಟಕದಲ್ಲಿ ಕಾಂಗ್ರೆಸ್ ಸರ್ಕಾರ ಮಾಡಿದಂತ ಸ್ಕ್ಯಾಮ್ಗಳನ್ನ ಹೆಚ್ಚಾಗಿ ಹಿಡಿದದ್ದು ಪತ್ರಕರ್ತರು ಮತ್ತು ವಿರೋಧ ಪಕ್ಷದವರು, ಕೆಲವು ಸರ್ಕಾರಿ ಅಧಿಕಾರಿಗಳು ಸಹ ಕೆಲವು ಸತಿ ಬೇಸತ್ತು ಅವರೇ ಬಂದು ಹೇಳಿದ್ದುಂಟು. ಆದ್ರೆ ಹೆಚ್ಚಾಗಿ ಈ ಸ್ಕ್ಯಾಮ್ಗಳು ಹೊರಗೆ ಬರುವುದು ಹೇಗೆ ಅಂತ ಹೇಳಿದ್ರೆ, ಪತ್ರಕರ್ತರು ಹೋಗಿ ಅದನ್ನ ಔಟ್ ಮಾಡ್ತಾರೆ, ಹೇಳ್ತಾರೆ ಹೀಗಾಗಿದೆ ಅನ್ನೋದನ್ನ ಪತ್ರಿಕೆಯಲ್ಲಿ ಬರೀತಾರೆ. ಪತ್ರಿಕಾ ಸ್ವಾತಂತ್ರ್ಯ ಏನಿದೆ ಅದನ್ನ ಸಹ ಹತ್ತಿಕ್ಕುವಂತ ವ್ಯವಸ್ಥೆ ಈ ಒಂದು ಕಾನೂನಿನಲ್ಲಿದೆ. ಹೇಳಲಿಕ್ಕೆ ಹೇಳ್ತಾರೆ, ಭಾಷಣದಲ್ಲಿ ಹೇಳ್ತಾರೆ, ನಾವು ಪತ್ರಿಕಾ ಸ್ವಾತಂತ್ರ್ಯವನ್ನ ಕೊಡ್ತೇವೆ ಅನ್ನುವಂಥ ಮಾತನ್ನ ಹೇಳ್ತಾರೆ. ಪತ್ರಿಕಾ ಸ್ವಾತಂತ್ರ್ಯವನ್ನ ಹತ್ತಿಕ್ಕುವಂತ ಪ್ರಯತ್ನ ಇದರಲ್ಲಿ ಆಗ್ತದೆ. ಸೋಷಿಯಲ್ ಮೀಡಿಯಾಕ್ಕೆ ಹೋದ್ರೆ ಸೋಷಿಯಲ್ ಮೀಡಿಯಾದಲ್ಲಿ ಯಾರು ಪೋಸ್ಟ್ ಮಾಡ್ತಾರೆ ಅವ್ರ ಮೇಲೆ ಮಾತ್ರ ಅಲ್ಲ, ಆ ಸೋಷಿಯಲ್ ಮೀಡಿಯಾ ಪ್ಲಾಟ್ಫಾರ್ಮ್ ಏನಿದೆ ಅವ್ರ ಮೇಲೆ ಸಹ ಕೇಸ್ ಆಗ್ತದೆ. ಹಾಗಾಗಿ ಏನಾಗ್ತದೆ, ಈಗ ನೀವು ಯಾವುದೇ ಪೋಸ್ಟ್ಗಳನ್ನು ಹಾಕಿದ್ರು ಸಹ ಓವರ್ ಸೆನ್ಸರ್ಶಿಪ್ ಸ್ಟಾರ್ಟ್ ಆಗ್ತದೆ. ಆ ಸೋಷಿಯಲ್ ಮೀಡಿಯಾ ಪ್ಲಾಟ್ಫಾರ್ಮ್ ಅವ್ರು ಯೋಚನೆ ಮಾಡ್ತಾರೆ, ನಮ್ಗೆ ಯಾಕಪ್ಪ ಈ ಕೆಲಸ, ನಾವು ಸುಮ್ಮನೆ ಯಾಕೆ ಟೆನ್ಷನ್ ತೊಗೊಳ್ಬೇಕು ಅನ್ನುವಂಥ ಮನಸ್ಥಿತಿಯಲ್ಲಿ ನೀವು ಏನೆಲ್ಲ ಪೋಸ್ಟ್ ಹಾಕ್ತೀರಿ ಅದನ್ನೆಲ್ಲ ಸೆನ್ಸರ್ ಮಾಡ್ಲಿಕ್ಕೆ ಶುರು ಮಾಡ್ತಾರೆ ಅವರೇ. ಯಾಕಂದ್ರೆ ಇಲ್ಲದ್ರೆ ಅವ್ರ ಮೇಲೆ ಕೇಸ್ ಆಗ್ತದೆ. ಖಾಲಿ ದ್ವೇಷ ಭಾಷಣ ಮಾಡಿದವರ ಮೇಲೆ ಹಾಕುವಂತ ಕೇಸ್ ಅನ್ನುವಂಥ ಯೋಚನೆಯಲ್ಲಿ ಯಾರು ಸಹ ಇರಬೇಡಿ. ನಮ್ಮ ಅಭಿವ್ಯಕ್ತಿ ಸ್ವಾತಂತ್ರ್ಯವನ್ನ ಹತ್ತಿಕ್ಕುವಂತ ಪ್ರಯತ್ನ ಈ ಒಂದು ಆಕ್ಟಿನ ಮೂಲಕ, ಈ ಒಂದು ಕಾನೂನಿನ ಮೂಲಕ ಮಾಡುವಂತ ಪ್ರಯತ್ನವನ್ನ ಕಾಂಗ್ರೆಸ್ ಸರ್ಕಾರ ಮಾಡ್ತಾ ಇದೆ. ಕಾಂಗ್ರೆಸ್ ಸರ್ಕಾರಕ್ಕೆ ತುಂಬಾ ಹೆದರಿಕೆ ಇದೆ. ಯಾಕಂದ್ರೆ ನಾವು ಭಾಷಣ ಮಾಡಿದಂತ ಸಂದರ್ಭದಲ್ಲಿ ಸತ್ಯವನ್ನ ಹೇಳ್ತೇವೆ. ಸತ್ಯವನ್ನ ಹೇಳಿದ್ರೆ ಇವರ ಗುಟ್ಟು ಬಯಲಾಗ್ತದೆ ಅನ್ನುವಂತ ಮನಸ್ಥಿತಿಯಿಂದ ಅವರು ಹೆದರಿ ಈ ಕಾನೂನನ್ನ ತರ್ತಾ ಇದ್ದಾರೆ. ಇದರಲ್ಲಿ ಹೇಗಿದೆ ಅಂತ ಹೇಳಿದ್ರೆ, ನಿಮ್ಗೆ ಸತ್ಯವನ್ನ ಮಾತಾಡ್ಲಿಕ್ಕೆ ಅವಕಾಶ ಇಲ್ಲ. ನೀವು ಸತ್ಯವನ್ನ ಹೇಳಿದ್ರೆ ಒಂದ್ ವೇಳೆ ಹೇಳ್ತಾರೆ, ನೀವು ಸತ್ಯ ಹೇಳಿದ್ರೆ ನಮ್ಗೆ ಯಾರಿಗೂ ಅಲ್ಲೊಂದು ಕೋಮು ಗಲಭೆ ಆಗ್ತದೆ, ಕೋಮು ದ್ವೇಷ ಆಗ್ತದೆ ಅನ್ನುವಂತ ಮಾತನ್ನ ಹೇಳ್ತಾರೆ. ದಕ್ಷಿಣ ಕನ್ನಡ ಜಿಲ್ಲೆ ಇರ್ಬೋದು, ಕರ್ನಾಟಕದಲ್ಲಿ ಇರ್ಬೋದು, ಎಲ್ಲಿ ಸಹ ಯಾರೋ ಭಾಷಣ ಮಾಡಿ ಎಲ್ಲಿ ಸಹ ಕೋಮು ಗಲಭೆ ಆಗ್ಲಿಲ್ಲ. ಎಲ್ಲ ಒಂದ್ ಕಡೆ ಲವ್ ಜಿಹಾದ್ ಮಾಡ್ತಾರೆ, ಎಲ್ಲೋ ಒಂದ್ ಕಡೆ ಗೋಕಳ್ಳತನ ಮಾಡ್ತಾರೆ, ಅದರಿಂದಾಗಿ ಘರ್ಷಣೆ ಶುರು ಆಗ್ತದೆ. ಕೆಜಿಯಲ್ಲಿ ಡಿಜೆಹಳ್ಳಿಯಲ್ಲಿ ಯಾರೋ ಹೋಗಿ ಭಾಷಣ ಮಾಡಿ ಪೊಲೀಸ್ ಸ್ಟೇಷನ್ ಸುತ್ತೋರ್ದು ಬೆಂಕಿ ಹತ್ತುವಂತ ಪ್ರಯತ್ನ ಮಾಡಿದ್ದಲ್ಲ. ಇವರು ಎಷ್ಟು ಅಲ್ಪರ ಅಂತ ಹೇಳಿದ್ರೆ, ಪಾಕಿಸ್ತಾನ್ ಜಿಂದಾಬಾದ್ ಅನ್ನುವಂತ ಘೋಷಣೆ ವಿಧಾನಸೌಧದಲ್ಲಿ ಆದಂತ ಸಂದರ್ಭದಲ್ಲಿ ಸಹ ಇನ್ನೂ ಸಹ ಹೇಳಿದಂತ ವ್ಯಕ್ತಿಗಳನ್ನ ಒಂದು ಸಾರಿ ಸ್ಟೇಷನ್ಗೆ ಕರೆಸಿ ಮಾತಾಡ್ಲಿಕ್ಕೆ ಅಥವಾ ಇಂಟ್ರೋಗೇಷನ್ ಮಾಡ್ಲಿಕ್ಕೆ ಈ ಸರ್ಕಾರದಿಂದ ಆಗ್ಲಿಲ್ಲ. ಇವ್ರು ನಮ್ಮ ಧ್ವನಿಯನ್ನ ಹತ್ತಿಕ್ಕುವ ಪ್ರಯತ್ನವನ್ನ ಮಾಡ್ತಾ ಇದ್ದಾರೆ. ನಮ್ಮ ಸರ್ಕಾರದಲ್ಲಿರುವಂತ ಗವರ್ನರ್ ಯಾರಿದೆ, ಗವರ್ನರ್ಗೆ ಆಗ್ತದೆ ಅನ್ನುವಂತ ಮಾತನ್ನ ಹೇಳಿದ್ರೆ ಅವನ ಮೇಲೆ ಈ ಕೇಸ್ ಹಾಕ್ತಾರ, ಅವ್ರ ಮೇಲೆ ಈ ಕೇಸ್ ಹಾಕ್ತಾರೆ ಇವರು. ನಮ್ಗೆ ಗೊತ್ತಿದೆ ಹಾಕುದಿಲ್ಲ. ಯಾಕಂತ ಹೇಳಿದ್ರೆ ಯಾವ ಜಾಗದಲ್ಲಿ ನಾನು ಇರ್ಲಿಲ್ಲ ಆ ಜಾಗದಲ್ಲಿ ನಾನು ಇದ್ದೇನೆ ಅನ್ನುವಂತ ಸುಳ್ಳು ಕೇಸನ್ನ ಈ ಕಾಕಿ ಬಟ್ಟೆ ಧರಿಸಿದಂತ ಮಹೋದಯರ ಮೂಲಕ ಹಾಕಿಸಿದ್ದಾರೆ. ನನ್ನ ಮೇಲೆ ಕೇಸಿದೆ, ನನಗೆ ಗೊತ್ತಿದೆ. ನಾನು ಸ್ಪಾಟ್ ಅಲ್ಲೇ ಇರಲಿಲ್ಲ, ನಾನು ಬೆಂಗಳೂರು ಹೋಗಿದ್ದೆ ಏರ್ಪೋರ್ಟ್ ನಲ್ಲಿ, ಆಗ ಅದು ನನ್ನ ಮೇಲೆ ಕೇಸ್ ಹಾಕಿದ್ದಾರೆ. ಐವನ್ ಡಿಸೋಜ ಅವರು ಬಾಯಿಗೆ ಬಂದಾಗೆ ಮಾತಾಡಿದ್ದಾರೆ. ನೀವೆಲ್ಲರೂ ಸಹ ನೋಡಿದ್ರಿ, ಕೇಳಿದ್ರಿ, ವಿಡಿಯೋ ಇದೆ, ತುಣುಕುಗಳಿದೆ. ಆದ್ರೆ ಅವ್ರ ಮೇಲೆ ಸಣ್ಣ ಕೇಸ್ ಸಹ ಇಲ್ಲ, ಯಾವುದೇ ಕೇಸ್ ಸಹ ಇಲ್ಲ. ಅಂದ್ರೆ ಸರ್ಕಾರ ಯಾರ ಧ್ವನಿಯನ್ನ ದಮನ ಮಾಡಬೇಕು ಅವರನ್ನ ಗುರಿಯಾಗಿಸ್ಕೊಂಡು ಈವಾಗ್ಲೇ BNS ಮೂಲಕನೇ ಕೆಲಸ ಮಾಡ್ತಾ ಇದೆ. ಒಂದು ವೇಳೆ ಇಂಥ ನೀಚರ ಕೈಯಲ್ಲಿ ಈ ಕಾನೂನನ್ನ 7 ವರ್ಷಕ್ಕಿಂತ ಮೇಲ್ಪಟ್ಟಂತ ಸಜೆ ಉಳ್ಳಂತ ದ್ವೇಷ ಭಾಷಣ ಕಾನೂನನ್ನು ಇವ್ರ ಕೈಯಲ್ಲಿ ಕೊಟ್ರೆ ಪೊಲೀಸರನ್ನ ಹೇಗೆ ಉಪಯೋಗಿಸ್ತಾರೆ ಅನ್ನೋದು ನಿಮಗೆಲ್ಲ ತಿಳಿದಿರುವಂತ ವಿಷಯ. ಏನೋ ಒಂದ್ 2-3 ದಿನ ಅಥವಾ ಒಂದು ವಾರ ನಮ್ಗೆ ಒಳಗೆ ಕೂತ್ಕೊಳ್ಳಿಕ್ಕೆ ಸಂದರ್ಭ ಬರ್ಬೋದು. ಆದ್ರೆ ಇವರ ಉದ್ದೇಶ ಇಷ್ಟು ಮಾತ್ರ ಅಲ್ಲ, ಇವರ ವಿರೋಧ ಪಕ್ಷದ ಧ್ವನಿಯನ್ನ ಹತ್ತಿಕ್ಕುವುದು ಮಾತ್ರ ಅಲ್ಲ, ಇವರ ವಿರುದ್ಧ ಯಾರೆಲ್ಲ ಧ್ವನಿ ಎತ್ತುತ್ತಾರೆ, ಇವರ ವಿರುದ್ಧ ಯಾರೆಲ್ಲ ಮಾತಾಡ್ತಾರೆ, ಅವ್ರು ಏನ್ ಸಹ ಹೇಳ್ಬೋದು. ಮಾನಸಿಕ ಕ್ಷೋಭೆ ಆಗಿದೆ ನನಗೆ ಅನ್ನುವಂಥ ಮಾತನ್ನು ಹೇಳಿ ನಮ್ಮನ್ನು ಒಳಗಾಗ್ಲಿಕ್ಕೆ ಆಗ್ತದೆ. ಯಾರೊಬ್ಬ ಕಾರ್ಯಕರ್ತ ಸೋಷಿಯಲ್ ಮೀಡಿಯಾದಲ್ಲಿ ನನ್ನ ಊರಿನಲ್ಲಿ ಭ್ರಷ್ಟಾಚಾರ ತುಂಬಿ ತುಳುಕ್ತಾ ಇದೆ, ನನಗೆ ಸಮಸ್ಯೆ ಆಗಿದೆ, ಗ್ರಾಮ ಪಂಚಾಯತ್ ನಲ್ಲಿ ಒಳಗೆ ಹೋದ್ರೆ ಅಲ್ಲಿ ಭ್ರಷ್ಟಾಚಾರ ಮಾಡ್ತಾರೆ ಅನ್ನುವಂತ ಸೋಷಿಯಲ್ ಮೀಡಿಯಾ ಪೋಸ್ಟ್ ಹಾಕಿದ್ರೆ ಅವನನ್ನ ಎತ್ತಿ ಎತ್ಕೊಂಡು ಹೋಗಿ ಜೈಲಲ್ಲಿ ಹಾಕುವಂತ ವ್ಯವಸ್ಥೆ ಆ ಒಂದು ಕಾನೂನು ಪೊಲೀಸರಿಗೆ ಮಾಡಿಕೊಡ್ತದೆ.
ಇನ್ನಷ್ಟು ಹೊಸ ಸುದ್ದಿಗಳಿಗೆ ಗೂಗಲ್ ಪ್ಲೇಸ್ಟೋರ್ನಿಂದ Mega Media TV Android app download ಮಾಡಿಕೊಳ್ಳಿ. ಕ್ಷಣ ಕ್ಷಣದ ನ್ಯೂಸ್ ಅಪ್ಡೇಟ್ಸ್ಗಳಿಗೆ Mega Media News ವೆಬ್ಸೈಟ್ಗೆ ವಿಸಿಟ್ ಮಾಡಿ.